ನಮ್ಮೂರಿನ ಸಮಸ್ತ ರೈತ ಬಾಂಧವರಿಗೂ ಮತ್ತು ಗ್ರಾಮಸ್ಥರಿಗೂ ನನ್ನ ನಮಸ್ಕಾರಗಳು. ನಿನ್ನೆ ಮೂರು ವಿಚಾರಗಳನ್ನು ಹಂಚಿಕೊಂಡಿದ್ದೆ. ಇವತ್ತು ಕೂಡ ಮತ್ತೆ ಮೂರು ವಿಚಾರಗಳನ್ನು ಹಂಚಿಕೊಳ್ಳಲು ನಿಮ್ಮ ಬಳಿ ಬಂದಿದ್ದೇನೆ. ಮೊದಲನೇ ವಿಚಾರ, ನಮ್ಮೂರಿಗೆ ಇತರ ಮೂಲಗಳಿಂದ ಒಂದು ಆದಾಯವನ್ನು ಸೃಷ್ಟಿ ಮಾಡುವಂಥ ಕೆಲಸ. ಈಗ ಉದಾಹರಣೆಗಾಗಿ ಪಕ್ಕದ ಊರು ಹಿರೇಮಣೂರಲ್ಲಿ ಯಲ್ಲಮ್ಮ ದೇವಿ ದೇವಸ್ಥಾನ ಇದೆ. ಅಲ್ಲಿ ಪ್ರತಿ ಮಂಗಳವಾರ ಸಾವಿರಾರು ಭಕ್ತರು ಅಲ್ಲಿ ಬಂದು ಅಲ್ಲಿ ಒಂದು ಬೇಡಿಕೆಯನ್ನು ಈಡೇರಿಸ್ತಾರೆ. ಅಲ್ಲಿ ಏನಾಗ್ಯದಪ್ಪ ಅಂದರೆ, ಅಂಗಡಿ ಮುಂಗಡಿಗಳು ಮತ್ತು ಇತರೆ ಸಣ್ಣ ಪುಟ್ಟ ವ್ಯಾಪಾರಗಳು ಈ ಥರ ಎಲ್ಲ ಆಗಿ ಆ ಊರಿಗೆ ಒಂದು ಬೇರೆ ಮಾರ್ಗದಿಂದ ಆದಾಯದ ಒಂದು ಮಾರ್ಗವಾಗಿ ಪರಿವರ್ತನೆ ಆಗಿದೆ. ಹಾಗೆಯೇ ನಮ್ಮೂರಲ್ಲಿ ಕೂಡ ಏನಾದರೂ ಮಾಡ್ಬೋದಲ್ಲ ಅಂತ ವಿಚಾರ ಬಂದಾಗ, ಹೌದು, ನಮ್ಮಲ್ಲೂ ಕೂಡ ಈ ಗಂಗಿರಾಯ ಮಾರಾಯ ಮುತ್ಯ ಮರಗಮ್ಮ ತಾಯಿ ಈ ದೇವಸ್ಥಾನದ ಏನು ಭಕ್ತರು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಬಂದಿದ್ದಾರೆ. ನಮ್ಮೂರಲ್ಲಿ ಕೂಡ ಪ್ರತಿ ಅಮಾವಾಸ್ಯೆಗೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು, ಭಕ್ತರು ಬಂದು ಎಲ್ಲ ಸೇವೆಗಳನ್ನು ಸಲ್ಲಿಸಿ ಹೋಗ್ತಾರೆ. ಇದು ಒಂದಾದರೆ, ಇನ್ನು ನನ್ನ ಗಮನಕ್ಕೆ ಬಂದಿದ್ದಂತೆ, ನಾನು ಈ ವರ್ಷ ಕಣ್ಣಾರೆ ಕಂಡಂತೆ ನಮ್ಮೂರಿಗೂ ಕೂಡ ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಬೇರೆ ಊರಿನಿಂದ ರೈತರು ಬಂದು ಈ ನಮ್ಮೂರ ಹೊಳೆಯ ಮುಂದೆ ಒಂದು ತಮ್ಮ ಸೇವೆಯನ್ನು ಸಲ್ಲಿಸಿ, ಅದು ಆ್ಯಕ್ಚುಲಿ ಮಣೂರು ಎಲ್ಲಮ್ಗೆ ಹೋಗಬೇಕಾದವರು ಅವರಿಗೆ ಅಲ್ಲಿ ಹೋಗೋದಕ್ಕಾಗದೇ ನಮ್ಮೂರ ಹೊಳೆ ಮುಂದೆನೇ ಬಂದು ಅವರು ಸೇವೆಯನ್ನು ಸಲ್ಲಿಸಿ ಹೋಗುವಂಥದ್ದು ನಾನು ಕಂಡಿದ್ದೇನೆ. ಆಗ ಏನಾಗಿದೆ ಅಂದರೆ, ನಮ್ಮ ಊರ ಪೂರ್ತಿ ಏನು ಈ ಹೊಳೆ ದಂಡೆ ಏನದ ಅದು ಒಟ್ಟು ತುಂಬಿ ಎಲ್ಲೆಲ್ಲಿ ಜಾಗದ ಸಾರಿ ಹೊಲ ಮತ್ತು ಈ ಕಡೆ ಕಳ್ಳೆನವ್ರ ಹೊಲ ಇವೆಲ್ಲ ತುಂಬಿ ನಮ್ಮ ಹೊಲದ ಪಕ್ಕದವರೆಗೂ ಕೂಡ ಈ ಸಾರಿ ಬಿಡಾರಗಳನ್ನು ಬಿಡಿ ಬಿಟ್ಟಿದ್ದು ನಾ ಕಂಡಿದ್ದೇನೆ. ಅಂದರೆ ಇದರ ಅರ್ಥ, ನಮ್ಮೂರಲ್ಲಿ ಕೂಡ ಒಂದು ಎಲ್ಲ ಜನಸಂಖ್ಯೆಯ ಎಲ್ಲ ಊರಿನ ಭಕ್ತರು ಬಂದು ಸೇರಿ ಇಲ್ಲೂ ಕೂಡ ಒಂದು ಈ ವ್ಯಾಪಾರಗಳನ್ನು ಮಾಡುವುದು ಅಥವಾ ಇಲ್ಲೂ ಕೂಡ ಒಂದು ಬೇರೆ ಆದಾಯದ ಮೂಲಗಳನ್ನು ಸೃಷ್ಟಿ ಮಾಡುವ ಅವಕಾಶ ನಮ್ಮ ಊರಲ್ಲೂ ಕೂಡ ಅದ ಅಂಥೇಳಿ ನನ್ನ ಗಮನಕ್ಕೆ ಬಂದದ್ದು. ಆದ್ದರಿಂದ ನಾವು ಏನು ಮಾಡಬೇಕು ಅಂದ್ರೆ, ಈ ನಮ್ಮ ಹೊಳೆ ಮುಂದೆ ನಮ್ಮ ಟಿ ಸಿಯಿಂದ ಹೊಳೆತನ ಏನವು ಒಟ್ಟು ಕಂಟೆವ ಅವೆಲ್ಲ ಕಂಟಿಗಳನ್ನು ಕಡಿದು ಅಲ್ಲಲ್ಲಿ ಸುರುವಿಗೆ ಒಂದು ಸ್ವಲ್ಪ ಮಟ್ಟಿಗೆ ಟೆಂಟ್ಗಳನ್ನು ಹೊಡೆಸ್ಬೇಕು. ಆ ಟೆಂಟ್ಗಳನ್ನು ಹೊಡೆಸಿದ್ರೆ ಅಲ್ಲಿ ಬಂದು ಭಕ್ತಾದಿಗಳು ಇಳ್ಕೋತಾರೆ. ಇಳ್ಕೊಂಡವರೆಲ್ಲ ಅಡಿಗೆ ಗಿಡಿ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿಕೊಂಡು ಅವ್ರು ಏನದ ಹೋಗ್ತಾರೆ. ಈಗ ಇನ್ನೊಂದು ಪ್ರಶ್ನೆ ಏನಪ್ಪ ಅಂದ್ರೆ, ಹೊಳಿ ಬಂದರೆ ಏನಾಗ್ತದೆ? ಹೌದು, ಹೊಳಿ ಬಂದರೆ ಟೆಂಟ್ಗಳು ನೀರಾಗ ಮುಳುಗ್ತವೆ. ಪ್ರತಿ ವರ್ಷ ಆ ಟೆಂಟಿಗೆ ಯಾರಾದರೂ ಒಬ್ಬರು ಇದು ಹಿಡಿದಿರ್ತಾರೆ, ಏನು ಗುತ್ತಿಗೆ ತಗೋ ಗುತ್ತಿಗೆ ಹಿಡಿದಿರ್ತಾರೆ. ಅವರು ಆ ಟೆಂಟ್ಗಳನ್ನು ಮರು ವರ್ಷ ಮತ್ತೆ ಅವುಗಳು ಸ್ವಲ್ಪ ಅಲ್ಪ ಸ್ವಲ್ಪ ರಿಪೇರಿ ಮಾಡಿಕೊಂಡು ಅವರು ಕೆಲಸವನ್ನು ಮುಂದುವರಿಸ್ತಾರೆ. ಹೀಗಾಗಿ ನನ್ನ ಮೊದಲನೇ ವಿಚಾರ, ಈ ನಮ್ಮೂರಿನ ಮುಂದೆ ಟೆಂಟ್ಗಳ ವ್ಯವಸ್ಥೆ, ಭಕ್ತಾದಿಗಳಿಗೆ ಇಳಿಯಲಿಕ್ಕೆ ಅವಶ್ಯಕ ಅವಶ್ಯಕತೆಯನ್ನು ಮಾಡಿ ಕೊಡಬೇಕು, ಕಲ್ಪನೆ ಮಾಡಿಕೊಡಬೇಕು ಅಂತ ಇದು ಮಲ್ ಮೊದಲನೇ ವಿಚಾರ. ಇದು ಬೇರೆ ಊರಿನಿಂದ ಬರುವಂಥ ಯಲ್ಲಮ್ಮ ದೇವಿ ಭಕ್ತರಾಗಿರ್ಬೋದು, ಇನ್ನು ಗಂಗಿರಾಯ ಮಾರಿಮುತ್ಯ ಮರಗಮ್ಮ ಈ ತ ಈ ಥರದ ಭಕ್ತರಾಗಿರ್ಬೋದು, ಮತ್ತು ಇನ್ನು ಬೇರೆ ಬೇರೆ ಹೊಳಿಗಾಗಿ ಕೂಡ ಎಷ್ಟೋ ಭಕ್ತರು ಬರ್ತಾರೆ. ಈ ಒಂದು ಕಲ್ಪನೆಯನ್ನು ನಾವು, ಈ ಒಂದು ಸೌಲಭ್ಯವನ್ನು ನಾವು ಕಲ್ಪಿಸಿಕೊಟ್ಟಿದ್ದೇ ಆದರೆ ಈ ಏನು ಮಣೂರ್ಕ ತುಂಬ ರಶ್ ಇರ್ತದೆ. ಪ್ರತಿ ಮಂಗಳವಾರ ಮತ್ತು ಕೆಲವೊಂದು ವಿಶೇಷ ದಿನಗಳಲ್ಲಿ ಅಲ್ಲಿ ಮಂದಿ ಹಾಯೋದಕ್ಕೆ ಬಹಳ ಕಷ್ಟ ಇರ್ತದೆ. ಅಂಥವರೆಲ್ಲ ನಮ್ಮೂರು ಕೂಡ ಸನಿ ಕೂಡ ಆಗ್ತದೆ, ಇನ್ನು ಹೈವೇ ಆಗತ್ತದ. ಹೀಗಾಗಿ ಬಹಳಷ್ಟು ಜನ ನಮ್ಮೂರಿಗೆ ಬಂದು ಇಲ್ಲೇ ಬಿಡಾರ ಬಿಟ್ಟು ಅವರೆಲ್ಲ ಏನು ಪ್ರಸಾದವೆಲ್ಲ ಎಲ್ಲ ಮಾಡಿಕೊಂಡು ಅವರ ಸೇವೆಯನ್ನು ಸಲ್ಲಿಸಿ ಹೋಗುವಂಥ ವ್ಯವಸ್ಥೆ ಆಗ್ತದೆ. ಇದರಿಂದ ನಮ್ಮೂರಿಗೆ ಬೇರೆ ಮೂಲಗಳಿಂದ ಒಂದು ಆದಾಯದ ಒಂದು ಮೂಲ ಕೂಡ ಆಗ್ತದಂತ ನನ್ನೊಂದು ಈ ವಿಚಾರ. ಇದಕ್ಕೆ ತಮ್ಮೆಲ್ಲರ ಸಮ್ಮತಿ ಸಿಕ್ಕರೆ ನಾವು ಮುಂಬರುವ ದಿನಗಳಲ್ಲಿ ಇದು ಕೂಡ ನಮ್ಮ ಒಂದು ಯೋಜನೆಗಳಲ್ಲಿ ಹಾಕ್ಕೊಳ್ಳೋಕ್ಕೆ ರೆಡಿಯಾಗಿದ್ದೀವಿ ಅಂತ ಹೇಳಿಬಿಟ್ಟು ಇಲ್ಲಿಗೆ ಈ ವಿಚಾರವನ್ನು ಮುಗಿಸ್ತೇನೆ.